ಸವಣೂರ್ನಾಗ ಒಂದು ಮುದುಕಿ ಮನೆ, ಆ ಮುದುಕಿ ಮನೆಯಲ್ಲಿ ಒಂದು ಬೆಕ್ಕು. ಆ ಬೆಕ್ಕು ಒಂದು ನಾಲ್ಕೈದು ಮರಿ ಹಾಕಿಬಿಡುತ್ತೆ. ಆ ಮರಿಗಳು ಹುಟ್ಟುತ್ತಾನೆ ಕಾಂಗ್ರೆಸ್ ಜಿಂದಾಬಾದ್, ಕಾಂಗ್ರೆಸ್ ಜಿಂದಾಬಾದ್ ಅಂಥೇಳಿ ಘೋಷಣೆಯನ್ನು ಕೂಗ್ಲಿಕ್ಕೆ ಶುರು ಮಾಡಿಬಿಡ್ತವೆ. ಇಡೀ ಊರಲ್ಲಿ ವೈರಲ್ ಆಗ್ಬಿಡುತ್ತೆ ವಿಷಯ. ಇದ್ದಕ್ಕಿದ್ದ ಹಾಗೆ ಅದು ಬೆಂಗಳೂರು ತಲುಪತ್ತೆ. ಬೆಂಗಳೂರು ತಲುಪಿದ ತಕ್ಷಣ ಎಲ್ಲರಿಗೂ ಅಚ್ಚರಿ ಆಗ್ಬಿಡ್ತು, ಹೆಂಗಿದು ಬೆಕ್ಕಿನ ಮರಿ ಮಿಯಾವ್ ಮಿಯಾವ್ ಅನ್ನೋ ಬದಲು ಅದು ಹೆಂಗೆ ಕಾಂಗ್ರೆಸ್ ಜಿಂದಾಬಾದ್ ಅಂತ ಇದ್ದಾವೆ. ವಿಷಯ 10 ಜನಪಥ್ಗೆ ಹೋಗ್ಬಿಡುತ್ತೆ ದಿಲ್ಲಿಗೆ. ಇಲ್ರಿ, ಸವಣೂರು ಅಂತ ಒಂದು ಊರಿದೆ ಹಾವೇರಿ ಜಿಲ್ಲೆನಲ್ಲಿ, ಅಲ್ಲಿ ಬೆಕ್ಕು ಕಾಂಗ್ರೆಸ್ ಜಿಂದಾಬಾದ್ ಅಂತ ಇದ್ದಾವೆ. ಇಮಿಡಿಯೇಟ್ ಸೋನಿಯಾ ಗಾಂಧಿ ತಮ್ಮ ಅಸಿಸ್ಟೆಂಟ್ಸ್ ಕರೆಸಿ ಒಂದು ಹೆಲಿಕಾಪ್ಟರ್ಲಿ ಹೋಗಿ ನೋಡ್ಕೊಂಬ, ಯಾವ ಕಾಂಗ್ರೆಸ್ ಜಿಂದಾಬಾದ್ ಅನ್ನೋಂಥ ಬೆಕ್ಕು ತೊಗೊಂಬ ಅವನ ಅಂತ. ಇವರು ಕರಟಕ ದಮನಕರೆಲ್ಲ ಸೀದಾ ಸವಣೂರಿಗೆ ಹೋಗ್ತಾರೆ. ಸವಣೂರು ಹೋಗಿ ಮುದುಕಿ ಮನೆ ಎಲ್ಲಿ ಅಂತಾರೆ. ಏ ಅಲ್ಲೇ ಐತೆ ನೋಡ್ರಿ. ಅಲ್ಲಿ ಹೋಗಿ ಎಲ್ಲ ಇದಾವೆ ಬೆಕ್ಕು, ಕರಿಯಮ್ಮ ತೊಗೊಂಬ ಅವನು ತೊಗೊಂಬರ್ತಾರೆ. ನೋಡಿದರೆ ಅವು BJP ಜಿಂದಾಬಾದ್, BJP ಜಿಂದಾಬಾದ್ ಅಂತ ಇದ್ದಾವೆ. ಯಾಕೆ ಇಲ್ರಿ, ಅವಾಗ ಕಣ್ಣು ಮುಚ್ಚಿದ್ವು ಅವು, ಅವಾಗ ಕಾಂಗ್ರೆಸ್ ಜಿಂದಾಬಾದ್ ಒಂದು, ಕಣ್ಣು ತೆರೆದವು ಅದಕ್ಕೆ BJP ಜಿಂದಾಬಾದ್ ಅಂತ ಇದ್ದಾವೆ. ಇದು ಗುಲಾಮರ ಸ್ಥಿತಿ ಇವತ್ತು.